Hi hello welcome back to Manjula YouTube channel. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಿದೆ ಅಂದರೆ ಮೀಟಿಂಗ್ ಅಟೆಂಡ್ ಆಗೋದು. ಇವತ್ತಿನ ನನ್ನ ಒಂದು ಜರ್ನಿ ಶುರು ಅರ್ಲಿ ಮಾರ್ನಿಂಗ್ ನಾಲ್ಕೂವರೆಯಿಂದ. ಯಾಕಪ್ಪ ಅಂತ ಕೇಳ್ತಾ ಇದ್ದೀರಾ, ಆಫೀಸ್ ಕಡೆಯಿಂದ ಎಲ್ಲರನ್ನೂ ಮೀಟಿಂಗ್ ಕರೆದಿದ್ದಾರೆ, ಬೇಗ ಹೋಗಬೇಕಿತ್ತು. ಅವ್ರು ಬೇಡ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ, ಬೇಗ ಬರ್ರಿ, ನಿಮ್ಮ ಕಡೆ ಬಸ್ಸು ಗ್ಯಾರಂಟಿ ಇರಲ್ಲ. ನಾವು ಇನ್ನು ಏಳು ಗಂಟೆಗೆಲ್ಲ ಬಂದು ಬಸ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಕಾಯ್ತಾಯಿದ್ರೆ ನಮ್ಮ ಬಸ್ಸು ಏಳುವರೆಗೆ ಬಂತು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅಂತೂ ಇಂತೂ ಸಿಕ್ತಲ್ಲ ಅಂತೇಳಿ ಬಸ್ ಏರಿ ಇನ್ನೊಂದು ಬಸ್ ಏರಬೇಕಿತ್ತು, ಹೊಸಪೇಟೆ ಬಸ್ಸು. ಅದು ಪಾಪ ಬೇಗ ಬಂತು, ಬೈಕೊಂಬಿಡ್ತಾರೇನೋ ಅಂತ. ಬೇಗ ಎದ್ದಿದ್ದೀನಿ ಅಂತೇಳಿ ಬಸ್ಸಲ್ಲಿ ನಿದ್ದೆ ಮಾಡೋಕ್ಕೋದ್ರೆ ನಿದ್ದೆನೇ ಬರ್ತಾಯಿಲ್ಲ. ಯಾಕಂದರೆ ಅಲ್ಲೊಂದು ಊರು ಬಂದಿತ್ತು. ಯಾವ ಊರದು ಅಂತಂದರೆ ನನ್ನ ಒಂದು ಬಾಲ್ಯ ಜೀವನವನ್ನು ಕಳೆದಂಥ ಒಂದು ಊರದು. ಭಾಳ ನೆನಪುಗಳು, ಸಾಕಷ್ಟು ಜನ ಫ್ರೆಂಡ್ಸು ಎಲ್ಲರೂ ಅಲ್ಲೇ ಇದ್ದಾರೆ. ಇಲ್ಲಿ ನಂದೊಂದು ಹೈಸ್ಕೂಲ್ ಬರ್ತಾ ಇದೆ. ಇಲ್ಲಿ ನಂದು ಹೈಸ್ಕೂಲು, ಪ್ರೈಮರಿ ಇವರೆಲ್ಲ ನಂದೆಲ್ಲ ಮುಗ್ದಿದ್ದು. ಇದು ನಮ್ಮ ಸವಿ ನೆನಪಿನ ನೆನಪುಗಳಿರ್ತಕ್ಕಂಥ ಒಂದು ಸ್ಕೂಲು. ಇಲ್ಲಿ ನೆಕ್ಸ್ಟ್ ಬರ್ತಾ ಇರೋದು ಇದೆಲ್ಲ ಊರೆಲ್ಲ ಡೆಮಾಲಿಷ್ ಮಾಡಿದ್ದಾರೆ, ರೋಡ್ ಬಂದಿದೆ ಅಂತೇಳಿ. ಇವಾಗ ಏನು ಚೆನ್ನಾಗೇ ಕಾಣಿಸ್ತಾ ಇಲ್ಲ ನೋಡಲಿಕ್ಕೆ. ಇಲ್ಲಿ ನಂದು ಒಂದು ಪ್ರೈಮರಿ ಸ್ಕೂಲ್ ಬರ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ತುಂಬಾ ಖುಷಿಯಾಗುತ್ತೆ ಅಂತ. ಅಂತೂ ಇಂತೂ ಹೊಸಪೇಟೆಗೆ ಆಫೀಸ್ ಹತ್ರ ಬಂದು ಸರ್ ಕಾಲ್ ಮಾಡಿ ಆನ್ ಟೈಮ್ ಟೆನ್ ತರ್ಟಿಗೆಲ್ಲ ಇರಬೇಕು ಅಂತ ಹೇಳಿದರು. ಬಟ್ ನಾವು ತುಂಬ ಸ್ಪೀಡ್ ನೈನ್ ಫಾರ್ಟಿ ಒನ್ಗೆ ಹೋಗಿದ್ವಿ ಆಫೀಸ್ ಹತ್ರ. ಹೋಗಿ ನೋಡಿ ಆಫೀಸ್ ಕ್ಲೋಸ್ ಕಾಲ್ ಮಾಡಿದ್ವಿ.
ಅಲ್ಲಿಗೆ ಹೋಗಿ ಸಾರಿಗೆ ಕಾಲ್ ಮಾಡಿ, ಸರ್ ಇನ್ನೂ ಆಫೀಸ್ ಓಪನ್ ಇಲ್ಲ ಅಂದರು. ಮತ್ತೆ ಬಂದರು ಸರ್ ಆಫೀಸ್ ಅಂತ ಇದ್ದು ಆಫೀಸ್ ಓಪನ್ ಮಾಡಿದರು. ಕೆಲಸ ಬೇಗ ಬೇಗ ಆಗ್ತಾ ಇಲ್ಲ ಅಂತೇಳಿ ತೂತು ಅಂತ ಮಕ್ಕಳು ಉಗಿದಿದ್ದನ್ನ ಒರೆಸ್ಕೊಂಡು ಅಂತೂ ಇಂತೂ ಹೋಗಿ ಹಾಸ್ಪಿಟಲ್ ಒಂದು ಸ್ವಲ್ಪ ಸೀರೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಬಸ್ಸು ತುಂಬ ಇದು ಇತ್ತು, ನಾನು ಮುಂದೆ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಸೆವೆನ್ ಓ ಕ್ಲಾಕ್ ಆಗಿತ್ತು. ಸ್ಟೇಷನ್ ಒಳಗೆ ಬಂದು ಇಳಿದಾಗ ತುಂಬ ಹೊಟ್ಟೆ ಹಸಿತಿತ್ತು. ಹಂಗಂತೇಳಿ ನಮ್ಮ ಮಾಮಗೆ ಕಾಲ್ ಮಾಡಿದೆ, ಬ ಪಾನಿಪುರಿ ಕಚೋರಿ ಎಲ್ಲ ತಿಂದು ಬಂದ್ವಿ. ನನ್ನ ಒಂದು ವಿಡಿಯೋನ ಫಾ subscribe, like, comment, share and ಟಣ್ ಅಂತ ಒಂದು ಗಂಟೆ ಹೊಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋ.